ನಾನು ಚುನಾವಣೆಯನ್ನ ಮುಗಿಸ್ಕೊಂಡು ಬಿಡಬೇಕು ಅನ್ನುವಂತಹ ಚಿಂತನೆಯನ್ನ ಮಾಡಿದ್ರೆ ಅದು ಅವರ ಭ್ರಮೆ ಆಗಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಜನತೆಗೆ ಕುಡಿಯುವ ನೀರನ್ನ ಕೊಡಲಿಕ್ಕೆ ಇವರಿಂದ ಸಾಧ್ಯ ಆಗ್ತಾ ಇಲ್ಲ. ಈ ರಾಜ್ಯದ ಜನತೆಗೆ, ಬೆಂಗಳೂರಿನ ಜನತೆಗೆ ಕುಡಿಯುವ ನೀರನ್ನ ಕೊಡಲಿಕ್ಕೆ
ಆಡಿಯೋ ಸರಿ ಇಲ್ಲ ಸರ್.
ಆಡಿಯೋ ಸರಿ ಇಲ್ವಾ?
ಸರಿ ಇಲ್ಲ, ರೆಡಿ ಮಾಡಿಸಿ ಸರ್. ಆಡಿಯೋ ಗೊರ್ರಂತ ಇದೆ, ನೆನ್ನೆ ಇತ್ತು, ಇವತ್ತಿಲ್ಲ.
ನಿನ್ನೆ ಚೆನ್ನಾಗಿತ್ತಲ್ಲ,
ಅಲ್ಲ, ಇದು ಸ್ಪೀಕರ್ದೇ ಸಮಸ್ಯೆ, ಮೈಕ್.
ಸ್ಪೀಕರ್ ಸಮಸ್ಯೆನಾ ಅಥವಾ ನನ್ನ ಧ್ವನಿ ಸಮಸ್ಯೆನಾ?
ಹಾಂ, ನಿಮ್ಮದಿಲ್ಲ,
ಹಾ,
ನೀವು ಮಾತೇನಲ್ಲ ಹಾಕ್ತೀವಿ.
ಕರ್ ಕರ್ ಅನ್ನತ್ತಾ? ಅಲ್ಲ, ಈ ಮೈಕ್ ಆಫ್ ಮಾಡಿ ನಿಮ್ಮದೇ ಇದನ್ನ ಇಟ್ಬಿಡೋಣ.
ನಂದು ಐತೆ.
Speaker box.
ಅಲ್ಲಿ ಬಿಟ್ಟಲ್ಲಿಂದ ಶುರು ಮಾಡೋದ ಏನ? ಮಾನ್ಯ ಮುಖ್ಯಮಂತ್ರಿಗಳು ಬಿದ್ರು ಮೀಸೆ ಮಣ್ಣಾಗಿಲ್ಲ ಅನ್ನುವಂತಹ ಭಂಡ ಪ್ರವೃತ್ತಿಯನ್ನು ತೋರಿಸ್ತಾ ಈ ಸರ್ಕಾರ
ಸರಿ ಇದೆಯಾ? ಅಲ್ಲ, ಡಿಸ್ಟರ್ಬೆನ್ಸ್ ಏನಾದರೂ ಏನಿಲ್ವಾ? ಸರಿ.
ರಾಜ್ಯದ ಜನತೆಗೆ, ಬೆಂಗಳೂರಿನ ಜನತೆಗೆ ಕುಡಿಯುವ ನೀರನ್ನು ಒದಗಿಸಲಿಕ್ಕೆ ಕೂಡ ಯೋಗ್ಯತೆ ಇಲ್ಲ ಅನ್ನೋದನ್ನು ಸಾಬೀತು ಮಾಡಿದೆ. ಇವತ್ತು NDRF ಪರಿಹಾರಕ್ಕಾಗಿ ಸುಪ್ರೀಂ ಕೋರ್ಟಿಗೆ ಆರ್ಟಿಕಲ್ 32ರ ಅಡಿಯಲ್ಲಿ ಅಪ್ರೋಚ್ ಮಾಡೋದ್ರ ಮೂಲಕ ಪ್ರಧಾನಮಂತ್ರಿಗಳು ಮೊನ್ನೆಯ ದಿನ ಈ ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗಿದೆ ಅನ್ನೋದನ್ನ ಸ್ವತಃ ಸರ್ಕಾರವೇ ಸಾಬೀತು ಮಾಡಿದೆ. ಈ ಸರ್ಕಾರ ಇಷ್ಟು ದೊಡ್ಡ ಜಲಕ್ಷಾಮ ಎದುರಾಗಿದ್ರೂ ಕೂಡ ಅದರ ಬಗ್ಗೆ ಯಾವ ಕ್ರಮಗಳನ್ನು ತೆಗೆದುಕೊಳ್ಳಿಲ್ಲ. ಆದರೆ ಇವರ ಸುತ್ತೋಲೆಗಳು ಹೇಗಿದ್ದಾವೆ ಅಂದರೆ, ಮನೆ ಮುಂದೆ ಗಿಡಗಳಿಗೆ ನೀರು ಹಾಕಬೇಡಿ, ಕಾರು ತೊಳಿಬೇಡಿ, ಇನ್ನು ಸ್ವಲ್ಪ ಹೋದರೆ ಇನ್ನೇನು ತೊಳಿಬೇಡಿ ಅಂತ ಹೇಳ್ತಾರೆ ಅಂತ ಗೊತ್ತಿಲ್ಲ. ಈ ಸರ್ಕಾರ ರೈತರಿಗೆ ನೀಡಬೇಕಾಗಿದ್ದಂತಹ ಹಾಲಿನ ಪ್ರೋತ್ಸಾಹ ಧನವನ್ನ ಇಲ್ಲಿಯವರೆಗೆ ನೀಡಿಲ್ಲ. ನನ್ನ ಮಾಹಿತಿಯ ಪ್ರಕಾರ 1200 ಕೋಟಿ ಹಾಲು ಉತ್ಪಾದಕರಿಗೆ ನೀಡಬೇಕಾಗಿದ್ದಂತಹ ಪ್ರೋತ್ಸಾಹಧನ ಬಾಕಿ ಉಳಿಸ್ಕೊಂಡಿದೆ. ಈ ಸರ್ಕಾರ ಸಾರಿಗೆ ಇಲಾಖೆಯ ಅಧಿಕಾರಿಗಳಿಗೆ ಗ್ರ್ಯಾಚ್ಯುಟಿಯನ್ನ ಏನು ಕೊಡಬೇಕಾಗಿತ್ತು, ಗ್ರ್ಯಾಚ್ಯುಟಿಯನ್ನ ಕೊಡಲಾರದೆ 1,000 ಕೋಟಿಗಿಂತ ಹೆಚ್ಚಿನ ಮೊತ್ತವನ್ನ ಬಾಕಿ ಉಳಿಸ್ಕೊಂಡಿದೆ.
ಕರ್ನಾಟಕ ರಾಜ್ಯದಲ್ಲಿ ಓಡಾಡ್ತಾ ಇರುವಂತಹ ಬಸ್ಸುಗಳು 20 ಲಕ್ಷ ಕಿಲೋಮೀಟರ್ನ ಮೀರಿದಂತಹ, ಅದಕ್ಕಿಂತ ಹೆಚ್ಚು ಕ್ರಮಿಸಿದಂತಹ ಬಸ್ಸುಗಳು ರಸ್ತೆಯ ಮೇಲೆ ಓಡಾಡ್ತಾ ಇದ್ದಾವೆ. ಸೊ ಸರ್ಕಾರವೇ ಸಾರಿಗೆ ನಿಯಮವನ್ನು ಉಲ್ಲಂಘನೆ ಮಾಡಿದೆ. ಇದೆಲ್ಲದಕ್ಕೆ ಈ ಸರ್ಕಾರದ ಆರ್ಥಿಕ ನಿರ್ವಹಣೆಯಲ್ಲಿ ಸಿದ್ದರಾಮಯ್ಯನವರು ಸೋತಿರುವಂಥದ್ದು ಎದ್ದು ತೋರಿಸುತ್ತೆ. ಮೊದಲ ಬಾರಿಗೆ ಕರ್ನಾಟಕ GDP ಬೆಳವಣಿಗೆಯಲ್ಲಿ ಭಾರತದ ಸರಾಸರಿಗಿಂತ ಕೆಳಮಟ್ಟಕ್ಕೆ ಕುಸಿದಿದೆ. ಮೊದಲನೇ ಬಾರಿಗೆ ಇದು. ಯಾವಾಗಲೂ ಕೂಡ GDPಗಿಂತ ನಮ್ಮ GSDP ಹೆಚ್ಚಿರ್ತಿತ್ತು. 21-22ನೇ ಇಸ್ವಿಯಲ್ಲಿ ದೇಶದ GDP 9.1 ಇದ್ದಾಗ ನಮ್ಮ ಕರ್ನಾಟಕದ್ದು 9.8% ಇತ್ತು. 22-23ರಲ್ಲಿ ದೇಶದ GDP 7.2 ಇದ್ದಾಗ ಕರ್ನಾಟಕದ GDP 8.1 ಇತ್ತು. ದುರಂತ ರಾಜ್ಯವನ್ನ ಯಾವ ಕಡೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅನ್ನೋದಕ್ಕೆ 23-24ರಲ್ಲಿ ಭಾರತದ GDP 7.3, ಮೊದಲ ಬಾರಿಗೆ ಕರ್ನಾಟಕ ಭಾರತದ GDPಗಿಂತ GSDP ಕುಸಿದಿರುವಂಥದ್ದು 6.6ಗೆ ಇಳಿದಿದೆ. ಇದಕ್ಕೆ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಎರಡನೇದಾಗಿ, ಇದು ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಮೀಡಿಯಂ ಟರ್ಮ್ ಫಿಸ್ಕಲ್ ಪ್ಲಾನ್, ಆರ್ಥಿಕ ಇಲಾಖೆ ಬಿಡುಗಡೆ ಮಾಡುವಂತಹ ಪುಸ್ತಕ ಇದು. ಸಿದ್ದರಾಮಯ್ಯನವರು ಆರ್ಥಿಕವಾಗಿ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ನ ಮೂಲಕ ಕೊಡುವಂತಹ ಹೇಳಿಕೆಗಳು ಅವು ಚೌಕಟ್ಟಿನ ಒಳಗಡೆ ಇರ್ತವೆ. ಬೀದಿಗೆ ಬಂದು ಮಾತನಾಡುವಾಗ ಕೇಂದ್ರ ಸರ್ಕಾರದ ವಿರುದ್ಧ ಮಾತನಾಡೋದಕ್ಕೆ ನಾಲಿಗೆಯನ್ನ ಹರಿಬಿಡ್ತಾರೆ. ಇದೇ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಮೀಡಿಯಂ ಟರ್ಮ್ ಫಿಸ್ಕಲ್ ಪ್ಲಾನ್ನಲ್ಲಿ ಸರ್ಕಾರ ಹೇಳ್ಕೊಂಡಿದೆ, ಖಂಡಿಕೆ 28ರಲ್ಲಿ 2021-22ಕ್ಕೆ ಹೋಲಿಸಿದರೆ 22-23ರಲ್ಲಿ ಕೇಂದ್ರ ಸರ್ಕಾರದ ಒಟ್ಟು ತೆರಿಗೆ ಸ್ವೀಕೃತಿಯು 12.6% ಹೆಚ್ಚಳವಾಗಿರುತ್ತದೆ. ನಾನು ಹೇಳಿದ್ದಲ್ಲ, ಇದನ್ನು ಮಂಡಿಸಿದ್ದು ಫೆಬ್ರವರಿ 24 ವಿಧಾನಮಂಡಲದಲ್ಲಿ ಮಂಡಿಸಿರುವಂತೆ. ಮುಂದುವರೆದು ಹೇಳ್ತಾರೆ, 2022-23ರ ಸಾಲಿನಲ್ಲಿ ಕೇಂದ್ರ ಪುರಸ್ಕೃತ ಯೋಜನೆಗಳಿಗಿಂತ ರಾಜ್ಯ ಸಂಚಿತ ನಿಧಿಗೆ ಕೇಂದ್ರ ಸರ್ಕಾರದಿಂದ 16,579 ಕೋಟಿ ರೂಗಳ ಸಹಾಯಧನ ಸ್ವೀಕೃತವಾಗಿರುತ್ತದೆ, ಸರ್ಕಾರ ಹೇಳಿಕೊಂಡಿತ್ತು. ಅಲ್ಲದೆ ಕೇಂದ್ರ ಪುರಸ್ಕೃತ ಯೋಜನೆಗಳಿಗೆ 6,739 ಕೋಟಿ ರೂಗಳನ್ನು ಕೇಂದ್ರ ಸರ್ಕಾರವು ಇಲಾಖೆಗಳ SNA ಖಾತೆಗಳಿಗೆ ನೇರವಾಗಿ ಬಿಡುಗಡೆ ಮಾಡಿರುತ್ತದೆ. ಮುಂದುವರೆದು ಇದೇ ಸರ್ಕಾರ ಹೇಳುವಂಥದ್ದು, ಬರೆದುಕೊಂಡಿರುವಂಥದ್ದು, ಕೇಂದ್ರ ಸರ್ಕಾರವು ವಿವಿಧ ಬಂಡವಾಳ ಯೋಜನೆಗಳಿಗೆ 3,399 ಕೋಟಿ ರೂಗಳ ಬಡ್ಡಿ ರಹಿತ ಸಾಲವನ್ನು ಸರ್ಕಾರಕ್ಕೆ, ರಾಜ್ಯಕ್ಕೆ ನೀಡಿರುತ್ತದೆ. ಅಲ್ಲದೆ 22-23ರ ಆಯವ್ಯಯದಲ್ಲಿ ಅಂದಾಜಿಸಿದ GST ಪರಿಹಾರ 5,000 ಕೋಟಿ ರೂಗಳಿಗೆ ಎದುರಾಗಿ, ತಾವು ಗಮನಿಸಬೇಕು, GST ನಾವು 1 ಲಕ್ಷ ರೂಪಾಯಿ ಕಟ್ಟಿದ್ರೆ ನಮಗೆ ಇಷ್ಟೇ ವಾಪಸ್ ಬರುತ್ತೆ ಅಂತ ಹೇಳಿ ದೊಡ್ಡದಾಗಿ ಭಾಷಣ ಮಾಡುವಂತಹ ಸಿದ್ದರಾಮಯ್ಯನವರು, ಅವರ ಸರ್ಕಾರ ಅವರೇ ಮಂಡಿಸಿರುವಂಥದ್ದು, ಅವರೇ ನಿಗದಿ ಮಾಡಿರುವಂಥದ್ದು GST ಎಷ್ಟು ಬರಬೇಕು ನಮಗೆ ಅಂತ. 22-23ರ ಆಯವ್ಯಯದಲ್ಲಿ ಅಂದಾಜಿಸಿದ GST ಪರಿಹಾರ 5,000 ಕೋಟಿ ರೂಗಳಿಗೆ ಎದುರಾಗಿ ಕೇಂದ್ರ ಸರ್ಕಾರದಿಂದ 20,288 ಕೋಟಿ ರೂಗಳು ಸ್ವೀಕೃತವಾದ ಕಾರಣ ರಾಜ್ಯದ ರಾಜಸ್ವ ಸ್ವೀಕೃತಿಯು ಹೆಚ್ಚಳವಾಗಿರುತ್ತದೆ. ಸಿದ್ದರಾಮಯ್ಯನವರು ಅಧಿಕೃತವಾಗಿ ಆರ್ಥಿಕ ಇಲಾಖೆಯ ದಾಖಲೆಗಳಲ್ಲಿ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್, ವಿತ್ತೀಯ ಹೊಣೆಗಾರಿಕೆ ಅಧಿನಿಯಮದ ಮೂಲಕ ಏನು ಹೇಳಬೇಕು ಅಲ್ಲಿ ಸರಿಯಾಗಿ ಹೇಳ್ತಾರೆ. ಆದರೆ ಹೊರಗಡೆ ಬಂದು ಹೇಳುವಾಗ, ಬೀದಿಯಲ್ಲಿ ಭಾಷಣ ಮಾಡುವಾಗ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ, ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅನ್ನುವಂತಹ ಆರೋಪವನ್ನು ಮಾಡ್ತಿರ್ತಾರೆ. ಸೊ ಸನ್ಮಾನ್ಯ ಸಿದ್ದರಾಮಯ್ಯನವರು ಗ್ಯಾರಂಟಿ ಯೋಜನೆಗಳಿಂದ ಪ್ರತಿ ಕುಟುಂಬಕ್ಕೆ ನಾವು 50,000 ರಿಂದ 55,000 ರೂಪಾಯಿಗಳ ನೆರವನ್ನ ಕೊಟ್ಟಿದ್ದೀವಿ ಅಂತ ಹೇಳಿ ತಮ್ಮ ಬಜೆಟ್ನಲ್ಲಿ ಘೋಷಣೆ ಮಾಡಿಕೊಂಡಿದ್ದಾರೆ. ಸ್ವಾಮಿ, 50,000 ರಿಂದ 55,000 ರೂಪಾಯಿ ನೀವು ಕೊಟ್ಟಿರೋದು ಎಲ್ಲಿಂದ ತೆಗೆದು? ಅದೇ ಮನೆಯ ಗಂಡನಿಂದ ತೆಗೆದು ಹೆಂಡತಿಗೆ ಕೊಟ್ಟಿದ್ದು, ಸಾಲವನ್ನ ಮಾಡಿಕೊಟ್ಟಿದ್ದು. ನೀವು ಪಬ್ಲಿಕ್ ಎಂಟರ್ಪ್ರೈಸಸ್ ಇಂದ ಇದನ್ನ ಮಾಡಿರುವಂಥದ್ದು ಅಲ್ಲ. ಅತ್ಯಂತ ಆಘಾತಕಾರಿ ಅಂಶಗಳು ನಮ್ಮ ಎಕನಾಮಿಕ್ ಸರ್ವೆ, ಈ ಸರ್ಕಾರ ಸಬ್ಮಿಟ್ ಮಾಡಿರುವಂತಹ ಎಕನಾಮಿಕ್ ಸರ್ವೆ ಪ್ರಕಾರ ಈ ದೇಶದ ತಲಾ ಆದಾಯ 1,85,854 ಸರಾಸರಿ ಈ ದೇಶದ ತಲಾ ಆದಾಯ. ಆದರೆ ಕರ್ನಾಟಕದ 8 ಜಿಲ್ಲೆಗಳು ಗದಗ, ಬೆಳಗಾವಿ, ಬೀದರ್, ವಿಜಯಪುರ, ಕಲಬುರಗಿ, ಹಾವೇರಿ, ಕೊಪ್ಪಳ ಮತ್ತೆ ರಾಯಚೂರು, ಈ ಜಿಲ್ಲೆಗಳ ತಲಾ ಆದಾಯ ಸರಾಸರಿ ತಲಾ ಆದಾಯಕ್ಕಿಂತ ಕಡಿಮೆ ಇದೆ. ಅತಿ ಕಡಿಮೆ ಕಲಬುರಗಿ ತಲಾ ಆದಾಯ 1,39,000 ಕೋಟಿ ಇದೆ. ಹಾಗಿದ್ರೆ ನೀವು ಕೊಟ್ಟಂತಹ 50-55 ಸಾವಿರ ರೂಪಾಯಿ ಅವರ ತಲಾ ಆದಾಯ ಹೆಚ್ಚು ಮಾಡಬೇಕಿತ್ತಲ್ಲ. ಅಂದ್ರೆ ಅವರದೇ ಮನೆಯಿಂದ ಬೇರೆ ಕೈಯಿಂದ ಇಸ್ಕೊಂಡು ಇನ್ನೊಂದು ಕೈಯಿಂದ ನೀವು ಕೊಟ್ಟು ಆ ಕುಟುಂಬದ ಆರ್ಥಿಕ ಸ್ಥಿತಿಯನ್ನ ಮತ್ತಷ್ಟು ಸಂಕಟಕ್ಕೆ ಒಯ್ತಾ ಇದ್ದೀರಿ. ಹಾಗಾಗಿ ಈ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ತಪ್ಪನ್ನ ಮುಚ್ಚಿಕೊಳ್ಳೋದಕ್ಕಾಗಿ, ತಮ್ಮ ವೈಫಲ್ಯವನ್ನ ಮುಚ್ಚಿಕೊಳ್ಳೋದಕ್ಕಾಗಿ ಕೇಂದ್ರ ಸರ್ಕಾರದ ಮೇಲೆ ಆರೋಪಗಳನ್ನ ಹೊರಿಸ್ತಾ ಆ ಮೂಲಕ ಚುನಾವಣೆಯನ್ನ ಗೆಲ್ಲಬಹುದು ಅಂತ ಹೇಳಿ ಯೋಚನೆ ಮಾಡಿದ್ರೆ ಅದು ನಿಮ್ಮ ಭ್ರಮೆ ಆಗಿದೆ. ಆ ಭ್ರಮೆಯ ಮೂಲಕ ಚುನಾವಣೆಯನ್ನ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ತಾವು NDRF ಇಲ್ಲಿಯವರೆಗೆ ಬಿಡುಗಡೆ ಮಾಡಿಲ್ಲ ಅಂತ ಹೇಳಿ ಆರೋಪವನ್ನು ಮಾಡ್ತಾ ಇದ್ದೀರಿ. ಆದರೆ ಬರಗಾಲದ ತಾಲೂಕುಗಳನ್ನು ಘೋಷಣೆ ಮಾಡಲಿಕ್ಕೆ ನೀವು 3 ತಿಂಗಳವರೆಗೆ ತಗೊಂಡ್ರಿ. ಇಮಿಡಿಯೇಟ್ ಆಗಿ ಘೋಷಣೆ ಮಾಡಬಹುದಾಗಿತ್ತು ಇದನ್ನು. ನೀವು ಆ ಸಂದರ್ಭದಲ್ಲಿ ಮಾಡಲಾರ್ದೆ ಈಗ ಹೇಳ್ತಾ ಇದ್ದೀರಿ. ಎರಡನೇದಾಗಿ, ರಾಜ್ಯ ಸರ್ಕಾರದಿಂದ ಇಲ್ಲಿಯವರೆಗೆ ಜನತೆಗೆ ನೀವು ಬಿಡುಗಡೆ ಮಾಡಿದ್ದೇನು? ನೀವೇ ನಿನ್ನೆ ನಿಮ್ಮ ಪತ್ರಿಕಾ ಹೇಳಿಕೆಯಲ್ಲಿ ಹೇಳ್ಕೊಂಡಿದ್ದೀರಿ, 1017 ಕೋಟಿ ರಿಲೀಸ್ ಮಾಡಿದ್ದೀನಿ, ಅದರಲ್ಲಿ 800 ಕೋಟಿ ಇನ್ನೂ DC ಅಕೌಂಟಲ್ಲಿ ಇದೆ. ಅಂದ್ರೆ ನೀವು ಖರ್ಚು ಮಾಡಿದ್ದು ಕೇವಲ 217 ಕೋಟಿ. ಇಷ್ಟು ದೊಡ್ಡ ಬರಗಾಲದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ, ಹೃದಯ ಇರುವಂತಹ ಸರ್ಕಾರ, ಮಾನವೀಯತೆ ಇರುವಂತಹ ಸರ್ಕಾರ, ಮನುಷ್ಯತ್ವ ಇರುವಂತಹ ಸರ್ಕಾರ ಆಗಿದ್ದರೆ ಸಮರೋಪಾದಿಯಲ್ಲಿ ಜನರ ಸಹಾಯಕ್ಕೆ ನಿಲ್ಲಬೇಕಾಗಿತ್ತು. ಅದನ್ನ ಬಿಟ್ಟು ನೀವು ಸಂಪೂರ್ಣವಾಗಿ ವಿಫಲ ಆಗಿ ಕೇಂದ್ರ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ ಅನ್ನುವಂಥದ್ದೇ ದೊಡ್ಡ ಸಾಧನೆ ಅನ್ನೋದಾದ್ರೆ, ಸ್ವಾಮಿ, ನಿಮ್ಮದೇ ಸರ್ಕಾರದಲ್ಲಿ ಇರುವಂತಹ ಹಿಂದಿನ ಫೈಲ್ಗಳನ್ನ ತೆಗೆದು ನೋಡಿ. ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ, ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಕೇಂದ್ರದ ನೆರವಿಗೆ ಕಾಯಲಾರದೆ, ಯಾಕೆಂದ್ರೆ NDRF, SDRF guidelines ಅದು ಹೇಗೆ ಫಾಲೋ ಮಾಡಬೇಕು, ಅದನ್ನು ಅಧಿಕಾರಿಗಳು ಫಾಲೋ ಮಾಡ್ತಾರೆ, ಎಷ್ಟು ಬರಬೇಕು ಅನ್ನೋದು ಅದಕ್ಕೆ ರಾಜ್ಯಕ್ಕೆ ಬಂದೇ ಬರುತ್ತೆ. ಬಿಜೆಪಿ ಸರ್ಕಾರ ಇದ್ದಾಗ ರೈತರ ಒಣ ಬೇಸಾಯದ ಪರಿಹಾರಕ್ಕೆ 6,500 ಬದಲಾಗಿ 13,000 ರೂಪಾಯಿಗಳನ್ನ ರಾಜ್ಯದ ಖಜಾನೆಯಿಂದ ಕೊಟ್ಟಿದ್ದ ಉದಾಹರಣೆ ಇದೆ. 12,000 ರೂಪಾಯಿಗಳ ಗೈಡ್ಲೈನ್ಸ್ಗೆ ಎದುರಾಗಿ 25,000 ರೂಪಾಯಿಗಳನ್ನ ಪ್ರತಿ ಹೆಕ್ಟೇರ್ಗೆ ಬಿಜೆಪಿ ಸರ್ಕಾರ ಬಿಡುಗಡೆ ಮಾಡಿದೆ. ತೋಟಗಾರಿಕೆ ಬೆಳೆಗಳಿಗೆ ಪ್ರತಿ ಹೆಕ್ಟೇರ್ಗೆ ಬಿಜೆಪಿ ಸರ್ಕಾರ 30,000 ರೂಪಾಯಿಗಳನ್ನ ಬಿಡುಗಡೆ ಮಾಡಿರುವಂತಹ ದಾಖಲೆ ಉದಾಹರಣೆಗಳು ನಿಮ್ಮ ಇಲಾಖೆಯಲ್ಲಿ ಇದ್ದಾವೆ. ನೀವು ಎಷ್ಟು ಬಿಡುಗಡೆ ಮಾಡಿದ್ದೀರಿ ಸ್ವಾಮಿ? ಕೇವಲ 200 ಕೋಟಿಯನ್ನ ಬಿಡುಗಡೆ ಮಾಡಿ ಅದನ್ನೇ ಒಂದು ಸಾಧನೆ ಅಂತ ಹೇಳಿ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡೋದಕ್ಕೆ ಈ ಪುರುಷಾರ್ಥಕ್ಕಾಗಿ ಕಾಂಗ್ರೆಸ್ಸಿಗೆ ಜನ ವೋಟ್ ಹಾಕಿದಾರ?
ಈ ಸರ್ಕಾರ ಜನರ ನೆರವಿಗೆ ಬರುವಲ್ಲಿ ಸಂಪೂರ್ಣ ಸೋತ್ ಹೋಗಿದೆ. ನಾನು ಕೂಡಲೇ ಒತ್ತಾಯ ಮಾಡ್ತಾನೆ. ಈ ಸಂದರ್ಭದಲ್ಲಿ ಹೈನುಗಾರಿಕೆಯನ್ನ ಮಾಡುವಂತಹ ಹಳ್ಳಿಗಾಡಿನ ಹೆಣ್ಣುಮಕ್ಕಳು ಪ್ರತಿ ಲೀಟರ್ಗೆ 5 ರೂಪಾಯಿ ಪ್ರೋತ್ಸಾಹಧನ, ಅದನ್ನು ಯಡಿಯೂರಪ್ಪನವರು ಪ್ರಾರಂಭ ಮಾಡಿದ್ರು. ಬರಗಾಲದ ಸಂದರ್ಭದಲ್ಲಿ ತುರ್ತಾಗಿ ಅವರಿಗೆ ಕೊಡಬೇಕಾಗಿತ್ತು. ಆ 1,000 ಕೋಟಿಯನ್ನ ಕೊಡ್ಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ, ಹಾಲಿನ ಪ್ರೋತ್ಸಾಹ ಕೊಡ್ಲಿಕ್ಕೆ ನಿಮಗೆ ಸಾಮರ್ಥ್ಯ ಇಲ್ಲದೆ, ಕುಡಿಯುವ ನೀರಿಗೆ, ಬೋರ್ವೆಲ್ಗಳಿಗೆ ಹೆಚ್ಚಿನ ಹಣವನ್ನ ಬಿಡುಗಡೆ ಮಾಡಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲದೆ, ಸಾರಿಗೆ ಇಲಾಖೆಯಲ್ಲಿ ನಿವೃತ್ತಿಯನ್ನ ಪಡೆದುಕೊಂಡಿರುವಂತಹ ಕುಟುಂಬಗಳು ಗ್ರ್ಯಾಚ್ಯುಟಿಗಾಗಿ ಅರ್ಜಿಯನ್ನ ಹಾಕಿ ಕಾಯ್ತಾ ಇದ್ದಾರೆ, ಅವರಿಗೆ ಕೊಡ್ಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲದೆ, ಇದನ್ನು ಮಾಡಬೇಕಾಗಿರೋರು ಯಾರು? ರಾಜ್ಯ ಸರ್ಕಾರ ಮಾಡಬೇಕಾದಂತಹ ಈ ಕೆಲಸಗಳನ್ನ ಬಿಟ್ಟು ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡಿಬಿಟ್ರೆ ಅದೇ ಬಹಳ ದೊಡ್ಡ ಸಾಧನೆ ಅಂತ ಹೇಳಿ ಹೇಳ್ಕೊಳ್ತಾ ಇದ್ದೀರಿ. So foreign direct investment FDI ಕರ್ನಾಟಕಕ್ಕೆ ಏನು ಬರ್ತಾ ಇತ್ತು, ಹೋದ ವರ್ಷಕ್ಕೆ ಕಂಪೇರ್ ಮಾಡಿದರೆ ಸುಮಾರು 52% ಕಡಿಮೆ ಆಗಿದೆ ಈ ವರ್ಷಕ್ಕೆ. ಯಾಕೆ ಅಂದರೆ ಇಂಡಸ್ಟ್ರಿಯಲ್ ವಿದ್ಯುತ್ ದರವನ್ನ ನೀವು ಅತಿಯಾಗಿ ಏರಿಸಿರೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ಸಣ್ಣ ಕೈಗಾರಿಕೆಗಳು ಮುಚ್ಚಿಕೊಂಡಿದ್ದಾವೆ. ಈ ರಾಜ್ಯಕ್ಕೆ ಬಂದಿರುವಂತಹ ಕೈಗಾರಿಕೆಗಳು ಬೇರೆ ರಾಜ್ಯಕ್ಕೆ ಸ್ಥಳಾಂತರ ಆಗ್ತಾ ಇದ್ದಾವೆ. ಒಟ್ಟಾರೆಯಾಗಿ ಕುಡಿಯುವ ನೀರು ಕೊಡಲಿಕ್ಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ, ದನಗಳಿಗೆ ಮೇವು ಕೊಡಲಿಕ್ಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ, ಮೂಲಭೂತ ಸೌಲಭ್ಯ ಅಭಿವೃದ್ಧಿಗಳನ್ನು ಮಾಡಲಿಕ್ಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ. ಇವರದೇ ಪಕ್ಷದ ಶಾಸಕರು ಈಗ ನಡೀತಾ ಇರುವಂತಹ ಲೋಕಸಭೆ ಚುನಾವಣೆಗೆ ಪ್ರಚಾರಕ್ಕೆ ಹೋಗ್ಲಿಕ್ಕೆ ಹಿಂದೇಟು ಹಾಕ್ತಾ ಇದ್ದಾರೆ. ಜನ ಶಾಸಕರಿಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಗೆಲ್ಲಿಸಿ ಸರಿಸುಮಾರು 1 ವರ್ಷ ಆಗ್ಲಿಕ್ಕೆ ಬಂತು, ನಿಮ್ಮ ಕೊಡುಗೆ ನಮ್ಮ ಕ್ಷೇತ್ರಕ್ಕೆ ಏನು, ನಮ್ಮ ಗ್ರಾಮಕ್ಕೆ ಏನು ಅಂತ ಹೇಳಿ ಕೇಳ್ತಾರೆ ಅನ್ನೋ ಕಾರಣಕ್ಕೆ ಯಾವ ಶಾಸಕರು ಕೂಡ ಬರ್ತಾ ಇಲ್ಲ. ಸೊ ಇಷ್ಟೆಲ್ಲ ವೈಫಲ್ಯಗಳನ್ನ ಇಟ್ಕೊಂಡಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ತಾವು ಮಾಡಿರುವಂತಹ ಆರ್ಥಿಕ ತುಗಲಕ್ ನೀತಿ ಇದನ್ನ ಸರಿ ಮಾಡಿಕೊಳ್ಳಬೇಕು. ತಕ್ಷಣಕ್ಕೆ ಅಭಿವೃದ್ಧಿಯ ಕಡೆ ಒತ್ತು ಕೊಡಬೇಕು.
ಅಡ್ವರ್ಟೈಸ್ಗೆ ಖರ್ಚು ಮಾಡ್ತಾ ಇರುವಷ್ಟು ಹಣ ನೀವು ಜನರ ಬದುಕಿಗೆ ಖರ್ಚು ಮಾಡ್ತಾ ಇಲ್ಲ. ಪ್ರತಿದಿನ ಚುನಾವಣಾ ನೀತಿ ಸಂಹಿತೆ ಬರೋವರೆಗೂ ಫ್ರಂಟ್ ಪೇಜ್ ಅಡ್ವರ್ಟೈಸ್ಗೆ ನೀವೆಷ್ಟು ದುಡ್ಡು ಖರ್ಚು ಮಾಡಿದ್ರಿ, ಅಷ್ಟೇ ದುಡ್ಡನ್ನು ನೀವು ಯಾವುದಾದ್ರೂ ಹಳ್ಳಿಗೆ, ತಾಲೂಕಿಗೆ, ಬೋರ್ವೆಲ್ಗೆ ಕೊಟ್ಟಿದ್ದರೆ ಜನರು ಇವತ್ತು ಕುಡಿಯುವ ನೀರಿನ ಹಾಹಾಕಾರವನ್ನ ಎದುರಿಸ್ತಿರ್ಲಿಲ್ಲ, ಜಾನುವಾರುಗಳು ಮೇವಿನ ತೊಂದರೆಯನ್ನ ಎದುರಿಸ್ತಿರ್ಲಿಲ್ಲ. ಹಾಗಾಗಿ ಈ ಸಿದ್ದರಾಮಯ್ಯನವರ ಸರ್ಕಾರ ಸಂಪೂರ್ಣವಾಗಿ ಆರ್ಥಿಕ ನಿರ್ವಹಣೆಯಲ್ಲಿ ವಿಫಲ ಆಗಿ ಅದನ್ನ ಮುಚ್ಚಿಟ್ಟುಕೊಳ್ಳಿಕ್ಕಾಗಿ ಸುಪ್ರೀಂ ಕೋರ್ಟ್ಗೆ ಹೋಗುವಂತಹ ನಾಟಕವನ್ನ ಏನು ಪ್ರಾರಂಭ ಮಾಡಿದ್ದಾರೆ, ಇದಕ್ಕೆ ಪ್ರಧಾನಮಂತ್ರಿಗಳು ಹೇಳಿದ ರೀತಿ ಆರ್ಥಿಕವಾಗಿ ದಿವಾಳಿಯತ್ತ ಈ ರಾಜ್ಯ ಆರ್ಥಿಕ ಪರಿಸ್ಥಿತಿಯನ್ನ ಕೊಂಡೊಯ್ತಾ ಇದ್ದೀರಿ. ಅತೀ ಹೆಚ್ಚು ಸಾಲ ಸನ್ಮಾನ್ಯ ಸಿದ್ದರಾಮಯ್ಯನವರು ಈಗ ಒಟ್ಟು ಸಾಲದ ಪ್ರಮಾಣ 6.5 ಲಕ್ಷ ಕೋಟಿ ಇದೆ. 6.5 ಲಕ್ಷ ಕೋಟಿಯಲ್ಲಿ ಈ ಎರಡೇ ವರ್ಷದಲ್ಲಿ ಸಿದ್ದರಾಮಯ್ಯನವರು ಮಾಡಿದ ಸಾಲ ಸರಿಸುಮಾರು 2 ಲಕ್ಷ ಕೋಟಿಯಾಗಿದೆ. ಕಳೆದ ವರ್ಷ 90,000 ಕೋಟಿ ಸಾಲ ಮಾಡಿದ್ರು. ಈ ವರ್ಷ 1,05,000 ಕೋಟಿ ಸಾಲ ಮಾಡ್ತಾ ಇದ್ದಾರೆ. ಅದರಲ್ಲಿ ಅಭಿವೃದ್ಧಿಗೆ ಸಿಗ್ತಾ ಇರುವಂಥದ್ದು ಕೇವಲ 30,000 ರಿಂದ 40,000 ಕೋಟಿ ಮಾತ್ರ. ಸಾಲ ಮಾಡಿದ ದುಡ್ಡಿನಿಂದ ಬಡ್ಡಿಯನ್ನ ತೀರಿಸುವಂಥದ್ದು, ಸಾಲ ಮಾಡಿದ ದುಡ್ಡಿನಿಂದ ಯಾವುದೇ ಅಭಿವೃದ್ಧಿ ಇಲ್ಲದೆ ರಾಜಸ್ವ ವೆಚ್ಚಕ್ಕೆ ಬಳಸುವಂತಹ ಆರ್ಥಿಕ ದಿವಾಳಿತನದ ಹತ್ರ ಮುಖ್ಯಮಂತ್ರಿಗಳು ರಾಜ್ಯವನ್ನ ತಂದಿಟ್ಟಿದ್ದಾರೆ. ನಿರಂತರವಾಗಿ 2 ವರ್ಷ ರೆವಿನ್ಯೂ ಡೆಫಿಸಿಟ್ ಇರುವಂತಹ ಬಜೆಟ್ ಅನ್ನ ಮಂಡಿಸಿದ್ರು. ಮೊದಲನೇ ವರ್ಷದಲ್ಲಿ ಸಿದ್ದರಾಮಯ್ಯನವರು ಕಳೆದ ವರ್ಷ ಮಂಡಿಸಿದ ರೆವಿನ್ಯೂ ಡೆಫಿಸಿಟ್ ಅಲ್ಲಿ ಅವರು ಬಜೆಟ್ ಅಲ್ಲಿ ಹೇಳ್ಕೊಂಡಿದ್ರು, ರೆವಿನ್ಯೂ ಡೆಫಿಸಿಟ್ ಅಂದ್ರೆ ಕಮಿಟೆಡ್ ಎಕ್ಸ್ಪೆಂಡಿಚರ್, ಸ್ಯಾಲರಿ, ಪೆನ್ಷನ್ ಇದಕ್ಕೆ ಕೊಡೋದಕ್ಕೆ ಅವರು ಹೇಳ್ಕೊಂಡಿದ್ರು ರೆವಿನ್ಯೂ ಡೆಫಿಸಿಟ್ 12,522 ಕೋಟಿ ಆಗತ್ತೆ ಅಂತ. ಆದ್ರೆ ಮೊನ್ನೆ ಬಜೆಟ್ ಅಲ್ಲಿ ಅವರೇ ಹೇಳ್ಕೊಂಡ್ರು ಅದು ಸಾಕಾಗಲ್ಲ, ಅದನ್ನ ಮೀರಿ 13,951 ಕೋಟಿ ಆಗಿದೆ ಅಂತ ಹೇಳಿ ಪರಿಷ್ಕೃತ ಅಂದಾಜಿನಲ್ಲಿ ಹೇಳಿದ್ದಾರೆ. ಅಂದ್ರೆ ಸರಿಸುಮಾರು 14,000 ಕೋಟಿ ರೆವಿನ್ಯೂ ಡೆಫಿಸಿಟ್ ಆಯ್ತು. ಸ್ಯಾಲ್ರಿ ಕೊಡೋದಕ್ಕೆ, ಪೆನ್ಷನ್ ಕೊಡೋದಕ್ಕೆ ಇವರ ಹತ್ರ ದುಡ್ಡಿರ್ಲಿಲ್ಲ ಅಂತ ರೆವಿನ್ಯೂ ಡೆಫಿಸಿಟ್ ಅಂದ್ರೆ.
ಮುಂದಿನ ವರ್ಷಕ್ಕೆ ಎಷ್ಟಾಗತ್ತೆ ಅಂತ ಹೇಳಿದ್ದಾರೆ ಅಂದ್ರೆ 27,353 ಕೋಟಿ ಆಗತ್ತೆ. ನೋಡಿ, ಆರ್ಥಿಕ ಹೊಣೆಗಾರಿಕೆ ಅಧಿನಿಯಮ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ನ ವೆರಿ ಬೇಸಿಕ್ ರೆವಿನ್ಯೂ ಸರ್ಪ್ಲಸ್ ಇರಬೇಕು ಅಂತ, ರೆವಿನ್ಯೂ ಡೆಫಿಸಿಟ್ ಇರಲೇಬಾರದು ಅಂತ. ಒಂದು ವರ್ಷ 13,000 ಕೋಟಿ ಇದ್ದಿದ್ದು ಮರು ವರ್ಷಕ್ಕೆ ರೆವಿನ್ಯೂ ಡೆಫಿಸಿಟ್ ಎಷ್ಟು ಹೋಯ್ತು ಅಂದ್ರೆ 27,000 ಕೋಟಿಗೆ. ಸಾಲ ಮಾಡಿದ್ದೆಷ್ಟು? 1 ಲಕ್ಷ ಕೋಟಿ. ಮುಂದಿನ ವರ್ಷ ಇದೇ ಸ್ಪೀಡಲ್ಲಿ ಹೋದ್ರೆ ನಿಮಗೆ ರೆವಿನ್ಯೂ ಡೆಫಿಸಿಟ್ 50,000 ಕೋಟಿ ಹೋಗುತ್ತೆ. ಸಾಲ ಮಾಡುವಂಥದ್ದು ಬಹಳ ಅಂದ್ರೆ 1,20,000 ಕೋಟಿಗೆ ಹೋಗ್ಬೋದು. ಯಾಕಂದ್ರೆ ಸಾಲದ ಮಿತಿ ಇದೆ. ನೀವು GDPಯ 3% ಅನ್ನ ದಾಟೋದಕ್ಕೆ ಅವಕಾಶ ಇಲ್ಲ. ಸಾಲ ಮಾಡುವಂತಹ ಸಾಮರ್ಥ್ಯ ಕುಂಟಿಸ್ತಾ ಹೋಗುತ್ತೆ, ರೆವಿನ್ಯೂ ಡೆಫಿಸಿಟ್ ಡಬಲ್ ಆಗ್ತಾ ಹೋಗುತ್ತೆ. ಅದನ್ನ ಹೇಳೋದು ಡೆಟ್ ಟ್ರ್ಯಾಪ್ ಅಂತ. ಸಾಲದ ಸುಳಿಯಲ್ಲಿ ರಾಜ್ಯವನ್ನ ಸಿಲುಕಿಸೋದು ಅಂತ. ಸನ್ಮಾನ್ಯ ಸಿದ್ದರಾಮಯ್ಯನವರು ಕೇವಲ 3 ವರ್ಷದಲ್ಲಿ ಈ ರಾಜ್ಯ ಆರ್ಥಿಕವಾಗಿ ಸದೃಢವಾಗಿದ್ದಂತಹ ರಾಜ್ಯವನ್ನ ಇನ್ನು ಒಂದೇ ವರ್ಷಕ್ಕೆ, ಅಂದ್ರೆ 3 ವರ್ಷಕ್ಕೆ ಸಾಲದ ಸುಳಿಯಲ್ಲಿ ಈ ರಾಜ್ಯವನ್ನ ಸಿಲುಕಿಸ್ತಾರೆ. ಪ್ರತಿಯೊಬ್ಬನ ತಲೆಯ ಮೇಲೆ ಸಾಲದ ಹೊರೆಯನ್ನ ಹೇರ್ತಾ ಇದ್ದಾರೆ. ಅದನ್ನ ಮುಚ್ಚಿಟ್ಕೊಳ್ಳೋದಕ್ಕಾಗಿ ಇಂತಹ ಹೊಸ ಹೊಸ ನಾಟಕಗಳನ್ನ ಮಾಡ್ತಾ ಇದ್ದಾರೆ ಸುಪ್ರೀಂ ಕೋರ್ಟಿಗೆ ಹೋಗೋದ್ರ ಮೂಲಕ. ಆದರೆ ರಾಜ್ಯದ ಜನತೆ ಇದನ್ನ ಅರ್ಥ ಮಾಡ್ಕೊಳ್ತಾರೆ. ಈ ಚುನಾವಣೆಯಲ್ಲಿ ರಾಜ್ಯವನ್ನ ಅಧೋಗತಿಗೆ ಒಯ್ತಾ ಇರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಬುದ್ಧಿಯನ್ನ ಕಲಿಸೋದ್ರ ಮೂಲಕ, ಕಾಂಗ್ರೆಸ್ಸಿಗೆ ಬುದ್ಧಿಯನ್ನ ಕಲಿಸೋದ್ರ ಮೂಲಕ is bar 400 ಪಾರ್ ನಾನು ಹೇಳ್ತಾ ಇಲ್ಲ, ಕಾಂಗ್ರೆಸ್ಸಿನ ನಾಯಕರೇ ಹೇಳ್ತಾ ಇದ್ದಾರೆ. ಆ ಗುರಿಯನ್ನ ನಾವು ತಲುಪ್ತೇವೆ. 370 ಸಂಸದರನ್ನ BJP ಪಕ್ಷದ ಅಭ್ಯರ್ಥಿಗಳೇ ಗೆಲ್ತಾರೆ. NDA ಅಭ್ಯರ್ಥಿಗಳು 400 ಗುರಿಯನ್ನ ನಾವು ಮುಟ್ತೇವೆ ಅನ್ನುವಂತಹ ವಿಶ್ವಾಸ ಇದೆ. ಸೊ ಮೂರನೇ ಬಾರಿ ಮತ್ತೆ ಪ್ರಧಾನಮಂತ್ರಿಯವರು ಈ ದೇಶದ ಚುಕ್ಕಾಣಿಯನ್ನ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರೇ ಹಿಡಿತಾರೆ. ರಾಷ್ಟ್ರ ಒಂದು ದಿಕ್ಕಿನಲ್ಲಿ ಸಾಗ್ತಾ ಇದ್ರೆ ಕಾಂಗ್ರೆಸ್ ಸರ್ಕಾರ ಅದಕ್ಕೆ ವಿರುದ್ಧವಾಗಿ ರಾಜ್ಯವನ್ನ ದಿವಾಳಿತನದ ಕಡೆಗೆ ತೆಗೆದುಕೊಂಡು ಹೋಗ್ತಾ ಇದೆ. ಇದನ್ನ ರಾಜ್ಯದ ಹಳ್ಳಿಗಾಡಿನ ಜನ ಅರ್ಥ ಮಾಡ್ಕೊಳ್ತಾ ಇದ್ದಾರೆ.
ಶಿಕ್ಷಣಕ್ಕೆ, ಮೂಲಭೂತ ಸೌಲಭ್ಯಕ್ಕೆ, ಆರೋಗ್ಯಕ್ಕೆ, ಕುಡಿಯುವ ನೀರಿಗೆ ಅತೀ ಕಡಿಮೆ ಹಣವನ್ನು ಖರ್ಚು ಮಾಡ್ತಾ ಇರುವಂತಹ ಅಪಕೀರ್ತಿಗೆ ರಾಜ್ಯ, ಕರ್ನಾಟಕ ರಾಜ್ಯ ದೂಡಲ್ಪಡ್ತಾ ಇದೆ. ಕೆಲವು ವರ್ಷಗಳ ಹಿಂದೆ ಕರ್ನಾಟಕ ಆದರ್ಶವಾಗಿತ್ತು, ಆದರೆ ಈಗ ಅವಕೃಪೆಗೆ ಹೋಗ್ತಾ ಇದೆ. ರಾಜ್ಯದ ಜನ ಇದನ್ನು ಈಗಲೇ ಅರ್ಥ ಮಾಡ್ಕೊಳ್ತಾರೆ. ಸೊ ಕಾಂಗ್ರೆಸ್ಸಿಗೆ ತಕ್ಕ ಬುದ್ಧಿಯನ್ನ ಕಲಿಸ್ತಾರೆ ಅನ್ನುವಂತಹ ವಿಶ್ವಾಸ ನನಗಿದೆ.
ರಾಜೀವ್ ಅವರೇ.